ನಿನಗ ಮತ ಹಾಕಿದೀವಿ, ನಿನ್ನ ಗಾಡಿಗೆ ಎಣ್ಣೆ ಹಾಕಿವಿ, ನಿನಗ ಹಾಕೊಳಕ್ ಅಂಗಿ ಕೊಟ್ಟು ಮಾಲಕದೇನೆ. ನೀ ತಿನ್ನೋ ಅನ್ನ ನಂದೈತಿ, ನಿನ್ನ ಮೈಯಾಗ ಹರಿಯೋ ರಕ್ತ ಜೀವಂತ ಐತಂದ್ರೆ ಈ ರೈತರದೈತು. ಏಳು ದಿನ ಕುಣ್ಸಿ ಎಲ್ಲ ನಾಚಿಕ್ ಬರ್ಬೇಕ್. ಎಷ್ಟ್ ಕುಂತ ನಾವು ಬಿಸಿಲಾಗ ನಾಚಿಕ್ ಬರಂಗಿಲ್ಲ. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾಳ್, ರೈತರಿಗೆ ಅನ್ಯಾಯ ಆಗ್ಕೊಡಂಗಿಲ್ಲ. ಏ ತಾಯಿ ಒಂದಿಟ್ಟು ವಿಚಾರ ಮಾಡ್, ಏ ತಾಯಿ ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕತ್ತೀವಿ ಅನ್ನದಾತ. ಗಾಡ್ಯಾಗ ಹೋಗಿ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತೀಯಲ್ಲ ತಾಯಿ, ಯಾವಾಗ ಹೋಗ್ತದ ಗೊತ್ತಿಲ್ಲ, ಯಾವಾಗ ಹೋಗ್ತದ ಗೊತ್ತಿಲ್ಲ. ಮೊನ್ನೆ ಸುರೇಶ್ ಅಂಗಡಿ ಹೇಳಿನ ಗೊತ್ತೈತಿ. ಏ ತಮ್ಮ ಸೌಂಡ್ ಹೇಳೋದು ಲಾಸ್ಟ್ ಕೇಳಿಸ್ವತ್ ಇನ್ನೊಂದಿಟ್ಟು ಹೇಳೋದು. ಸುರೇಶ್ ಅಂಗಡಿಯವರು ಕೋವಿಡ್ ಒಳಗ ದೆಹಲಿಯಿಂದ ಕೋವಿಡ್ದಾಗ ಸತ್ರ ಹೆಣ ಬೆಳಗಾವ್ ಬರ್ಲಿಲ್ಲ. ನೀವು ಸತ್ರ ನಮ್ಮ ಜಿಲ್ಲಾದವ್ರು ನಾವ ಹೆಣ ಎತ್ತವ್ರದೀವಿ, ನಾವ ಮಾಲಿ ಹಾಕವ್ರದೀವಿ, ನಾವ ತಮಟಿ ಬಡಿಯವ್ರದೀವಿ. ನಿಮ್ ಮನ್ಯಾಗ ಅಣ್ಣಿಲ್ಲ ಅಂದ್ರ ನಾವ ಅನ್ನ ಕೊಡವ್ರದೀವಿ. ಅನ್ನ ಕಸ್ಕೊಳಂಗ್ ಮಾಡ್ಬ್ಯಾಡ್ರು, ಅನ್ನ ಕಸ್ಕೊಳಂಗ್ ಮಾಡ್ಬ್ಯಾಡ್ರಿ. ಬರೇ ಕೇಳಿದ್ ಐದು ನೂರ ಐತು, ನಿಮ್ ಮನೆ ಆಸ್ತಿ ಕೇಳಿಲ್ಲ. ಏ ನೀ ನಾಳೆ ಸತ್ತಾಗ ಬಂಗಾರ ಹಾಕಂಗಿಲ್ಲ, ಗೋರ್ಯಾಗ ಚೈನ್ ಹಾಕಂಗಿಲ್ಲ, ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ, ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ, ನಿನ್ನ ಕೈಯಾಗ ಆಳುಗಳು ಮೆಟ್ಲು ಹೊಡಿತಾರ. ನಾನು ಏನು ಏಳು ದಿವಸ ನಾಚಿಕ್ ಬರಂಗಿಲ್ಲ, ಏಳು ದಿನ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ. ಇಬ್ಬರು ಜನ ಸಚಿವರು ಅದಿರಿ ಇಲ್ಲಿ, ರಾಜ್ಯ ಗಡಗಡಗಳ ನಡಕ್ತಾರ. ತಾಕತ್ತಿದ್ರ ಮುಂದಿನ ಸಾರಿ ಆರಿಸ್ಬ ನೋಡ್ತೀನಿ. ಏನು ರಾಜಕಾರಣ ಸತ್ ಹೊಂಟವೆಲ್ಲ ಮುಖಂಡ್ರ ಮೂರ್ ಉಪವಾಸ ಮೂರ್ ನಾಲ್ಕು ಗಂಟೆ ಮಠ ಯಾರೋ ಅನ್ನ ಹಾಕಾಕತ್ತಾರ. ನಿನ್ನಂಗ ಸೆರೆ ಕೊಟ್ಟ, ನಿನ್ನಂಗ ಮಾಂಸ ಕೊಟ್ಟ, ಬಡಿಗೆ ತೋರಿಸಿ ಮಗನ ಜನರನ್ನ ತಂದಿಲ್ಲ. ಎರಡೆರಡು ಲಕ್ಷ, ನಾಲ್ಕು ನಾಲ್ಕು ಲಕ್ಷ, ಆರಾರು ಲಕ್ಷ ಎಲ್ಲರ ಅಹಂಕಾರ ತೋರಿಸಿದ್ರು ನಾ ಏನು ಸುಳ್ಳು ಹೇಳಂಗಿಲ್ಲ. ಕರ್ಮ ಕೊಲ್ದಾಗ ನಿನ್ನ ಹೆಣ ಮಾಡಿ ನಿನ್ನ ಮನೆ ಮುಂದೆ ಸೊಟ್ ನಿಜವಾಗ್ಲೂ ಪುಣ್ಯತಿಥಿ ಮಾಡೇ ಮಾಡ್ತೀವಿ. ಏನದ ಅಥಣಿ ಶಿವಗಳ ಆಶೀರ್ವಾದ, ಇಂಚಗೇರಿ ಮಹಾರಾಜರ ಆಶೀರ್ವಾದ, ಮುಗುಳು ಕೊಡದ ಎಲ್ಲಾ ಲಿಂಗರ ಆಶೀರ್ವಾದ, ಬಬಲಾರಿಯವರ ಆಶೀರ್ವಾದ, ಜೈನ ಮುನಿಗಳ ಆಶೀರ್ವಾದ. ಎಲ್ಲಾರು ಶಾಪ ಕೊಡತ್ತಾರ, ಮಕ್ಕಳ ಹಾಳಾಗಿ ಹೋಗ್ಬೇಡ್ರಿ.
ರೈತರ ಕಣ್ಣೀರ್ ಹಾಕ್ಸ್ಬೇಡ್ರಿ, ಜನ ಜಾಗೃತ ಆಗಿ ಎಲ್ಲರ ಹೋರಾಟಕ್ಕೆ ಹೋಗಬೇಡ. ನಮ್ಮ ಪಕ್ಷದವದೇ, ನಮ್ಮ ಜಾತಿ ಅವದೇ, ನಮ್ಮ ಕುಲದವದೇ, ನಮ್ಮ ಕ್ಷೇತ್ರದ ಮಗನ ಎಲ್ಲ ಮಣ್ಣು ಮುರಿದ ಜನ ಬಂದಾರೆ ಇಲ್ಲಿ. ನಿನ್ನ ರಾಜಕಾರಣ ಪತ್ರ ಸಾರೋದು ಗ್ಯಾರಂಟಿನ, ನಿನ್ನ ಫ್ಯಾಕ್ಟ್ರಿ ಹಾಳಾಗೋದು ಗ್ಯಾರಂಟಿನ. ಅವಕಾಶ ಬಾ ಸಾಯಂಕಾಲ ಮಠ. ನೀ ಬಂದ್ರ ನಿನ್ನ ಕಲ್ಲು ಒಗ್ಯಂಗಿಲ್ಲ, ನಿನಗ ಬೇಯಂಗಿಲ್ಲ, ನಿನಗ ಮತ್ತೊಂದು ತಗೊಳಂಗಿಲ್ಲ. ಅರ್ಥ ಆತಿಲ್ಲ? ಹಾ, ಬರೇ ಬರೇ ಚೋನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಬಂದ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ತಾನಂದ್ರ ಹೆಣಕ್ ಹಾಕೊಂಡ್ ಮಾಲಿ ಹಾಕಿ ಕಳಿಸ್ತೀವಿ. ಶಾಲ್ ಹಾಕಂಗಿಲ್ಲ, ಮಾಲಿ ಹಾಕಂಗಿಲ್ಲ. ನಮ್ಮ ತತ್ವ ಸಿದ್ಧಾಂತ ನಮ್ಗ ಯಾಕೆ ಸಿಟ್ಟಿಗೆ ಬರಾಕತ್ತೀನಿ ಅಂದ್ರ ನೋಡ್ರಿ, ಜನ ಎಲ್ಲಿಂದ ಬಂದಾರ್? ಹಾವೇರಿ, ದಾವಣಗೆರೆ, ಧಾರವಾಡ, ಬಳ್ಳಾರಿ, ರಾಯಚೂರ್, ಗುಲ್ಬರ್ಗ, ಗದಗ್, ತುಮಕೂರ್, ಶಿವಮೊಗ್ಗ, ಯಾದಗಿರಿ, ಎಲ್ಲೆಲ್ಲಿ ಹೆಸರು ಹೇಳಿದ್ರ ಸಾಲ್ವಾತ್. ನಾಚಿಕ್ ಬರ್ಬೇಕು. ಯಡ್ರಾವದಿಂದ ಹತ್ತತ್ತು ಸಾವಿರ ರೊಟ್ಟಿ ನೋಡ್ರಿ. ಅನ್ನ ಕೊಟ್ಟ ಕೊಡ್ತಿಲ್ಲ, ಅನ್ನ ಕೊಟ್ಟ ಕೊಡ್ತಿಲ್ಲ. ಲಕ್ಷ್ಮಣ್ ಉಣ್ಣಾಕತ್ತೈತ್, ಲಕ್ಷ್ಮಣ್ ಹಂಗ ತಿರ್ಗಾಡಕತ್ತೈತ್. ಐಬ್ಯಾಗ ಹತ್ತು ಸಾವಿರ ಮಂದಿ ಮನೆಯಾರ ನಮ್ಮ ಮಂದಿ. ಅವ ಯಾವ ಮಂದಿ ಕೊಡಿಲ್ಲ ಫೋಟೋ ಹೊಡ್ಕೊಳಕತ್ತಿದ್ದಲ್ಲ. ಏ ಫೋಟೋ ಬೇಡ, ಒಂದ್ ಎರಡ್ ಲಕ್ಷದ ಎರಡು ಮೊಬೈಲ್ ತಗೊಂಡ್ ಹೊಡ್ಕೊಂಡು ಎಲ್ಲಾರ್ದು. ರೈತರ ಬಗ್ಗೆ ಅಸಡ್ಡೆ ಮಾಡಬೇಡ, ಸಾಮಾನ್ಯ ಅಲ್ಲ. ಅಧಿವೇಶನದೊಳಗ ಕೇಳ್ಕೊರಿ ಎಲ್ಲಾರು, ಅಧಿವೇಶನದೊಳಗ ಹತ್ತರಿಂದ ಇಪ್ಪತ್ತು ಲಕ್ಷ ಮಂದಿ ಸೇರಿತಂದ್ರ ಯಾವ ರಾಜಕಾರಣಿನೂ ಪಕ್ಷಾತೀತವಾಗಿ ವಿಧಾನಸೌಧದಾಗ ಹೋಗಾಕ್ ಬಿಡಂಗಿಲ್ಲ. ಬೆಲ್ಲ ಕೊಡ್ಬೇಕು. ಚುನಪ್ಪ ಪೂಜಾರಿ ಹೇಳಿದಂಗ ಒಂದು ಸಾವಿರ ರೂಪಾಯಿ ಟ್ಯಾಕ್ಸ್ ನಮಗ್ ಕೊಡ್ಬೇಕು, ಒಳಗ್ ಹೋಗ್ಬೇಕು. ಇಲ್ಲಂದ್ರ ನಾವ್ ರೋಡ್ ಮ್ಯಾಗ ಮನ್ಸ್ಕೋತೀವಿ, ಯಾವ ಗಾಡಿ ಹಸ್ಕೊಂಡು ಹೋಗ್ಕಂತ ತಾಕತ್ತಿದ್ದ ಹೋಗ್ಲು. ಏನ್ರು ಹೇಳೋದು ಅರ್ಥ ಆಕತ್ತಿಲ್ಲ. ಮನೆ ಮನೆಗೆ ಮನ್ ಡಿ ಸಿ ಸಿ ಬ್ಯಾಂಕಿನಾಗ ರಾತ್ರಿ ಬಾರಾಕ್ ಒಬ್ಬ ಹೆಣ್ಮಗಳ ಜಕ್ಕೊಂಡ್ ಹೊಂಟು ಬಿಡುವಾರ ಪುಣ್ಯಾತ್ಮ. ನಾಲ್ಕ್ ನಾಲ್ಕು ಲಕ್ಷ ಐದೈದು ಲಕ್ಷ ಎಲ್ಲಿ ಬಂದು ರೊಕ್ಕ ನಿಮಗ? ಹೊಲದಾಗ ದುಡಿಯುವಂತ ರೈತ ಬೀದ್ಯಾಗ ಕೂತಾನ. ಎಷ್ಟು ಮನೆ ಹಾಳು ಮಾಡಿ, ಎಷ್ಟು ಮನೆ ಮುರಿದೇರಿ, ಎಷ್ಟು ಕ್ಷೇತ್ರ ಹಾಳು ಮಾಡಿ, ಎಷ್ಟು ಮನೆ ಗೋಣ್ ಮುರಿದಿರಿ? ಒಂದ್ ಓಟಿಗೆ ಐದು ಲಕ್ಷ ಕೊಡ್ತೀರಿ, ಎಲ್ಲಿ ಬರ್ತೈತಿ ಇದೆಲ್ಲ? ಆ ಹತ್ತತ್ತು ಎಕರೆ ಹೊಲ ಇದ್ದ ಒಂದ್ ಸೈಕಲ್ ಮೋಟರ್ ತಗೊಂಡ್ ತಿರ್ಗಾಡ್ದಾಗ್ವಾತ್. ಇನ್ ಮ್ಯಾಗ ನಿಮಗ ಲಕ್ಷ ಇರ್ಲಿ, ಯಾವ ರಾಜಕೀಯ ಮಕ್ಕಳ ಮನಿ ಮುಂದೆ ಕೈ ಒಡ್ಡಬ್ಯಾಡ್ರಿ.
ನೀವನ್ನ ಹಾಕಿದವರು, ನಿಮ್ಮ ಭಿಕ್ಷುಕ, ನಿಮ್ಮ ಚೇಲಾಗಳು, ನಿಮ್ಮ ಆಳ ಮನುಷ್ಯ, ನೀವು ಮಾಲಕರಾಗ್ರಿ. ಶಿವಾನಂದ ಪಾಟೀಲ್ರಿಗೆ ಮಾಧ್ಯಮ ಮೂಲಕ ವಿನಂತಿ ಮಾಡಿಕೊಳ್ತೀನಿ. ಶಿವಾನಂದ ಪಾಟೀಲ್ರ ಗುರ್ಲಾಪುರ್ ವೇದಿಕೆಗೆ ಬಂದ್ರ ನಿಮ್ಮನ್ನ ಹೆಂಗ ಕರ್ಕೊಂಡು ಬಂದಿರ್ತೀವಲ್ಲ ಅಷ್ಟ ಗೌರವಯುತವಾಗಿ ನಮ್ಮ ಜಿಲ್ಲೆ ಬಿಜಾಪುರ ಜಿಲ್ಲಾ ಕಳಿಸ್ಕೊಡೋ ಜವಾಬ್ದಾರಿ ಚೂನಪ್ಪಂದ ನಂದೈತಿ. ಬಾರೋ ಮಾರ, ಯಾಕೆ ಹಂಚ್ಕೊಂಡು ಕುಂತದಿ? ಚೂನಪ್ಪ ಇಲ್ವಾ ಅದ? ಹಾ, ಒಂದೇ ಮಿನಿಟ್ ಮಲ್ಲಪ್ಪನ ಮಾಧ್ಯಮ ಮೂಲಕ ಒಂದ್ ಅದೇನು ಬೇಡ, ಏನಾಗ್ತದಾಗ್ಲಿ. ಸನ್ಮಾನ್ಯ ಶಿವಾನಂದ ಪಾಟೀಲ್ರು ಅಸಮರ್ಥ ಸಚಿವರು, ನಿಮಗ ನೀಗಲಿಲ್ಲ ಅಂದ್ರ ಚೂನಪ್ಪ ಪೂಜಾರಿ ಟೈಮ್ ಎಷ್ಟು ತಮ್ಮ? ಮೂರ ಹತ್ತು ನಿಮಿಷನ್ಯಾಗ ಸಚಿವ ಸ್ಥಾನ. ಏ ಕೇಳ್ಕೋರಿ, ಇಲ್ಲಿ ಕೇಳ್ಕೋರಿ. ಶಿವಾನಂದ ಪಾಟೀಲ್ ಒಂದ್ ಹತ್ತು ನಿಮಿಷನಾಗ ಒಂದ್ ಪವರ್ ಆಫ್ ಅಥಾರಿಟಿ ಬರೆದು ಕೊಡ್, ಚೂನಪ್ಪ ಪೂಜಾರಿಗೆ ನನ್ನ ಸ್ಥಾನ ಬಿಟ್ಟು ಕೊಟ್ಟನೆ ಅಂತ ಹೇಳಿ. ಒಟ್ಟ ಎರಡ ತಾಸ್ನಾಗ ಬೆಳಗಾಂ ಜಿಲ್ಲಾ ಎಲ್ಲಾ ಫ್ಯಾಕ್ಟ್ರಿಯಲ್ಲಿ, ಇಡೀ ಕರ್ನಾಟಕದ ಫ್ಯಾಕ್ಟ್ರಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ರ ಚಲೋ, ಇಲ್ಲಾಂದ್ರೆ ಇಲ್ಲ ಅಂತ ಆರ್ಡರ್ ಹಾಕ್. ಐದು ಗಂಟೆಗೆ ಮತ್ತೆ ನೀನು ಪೇಪರ್ ಕೊಡ್ತೀವಿ, ನೀ ಬಿಜಾಪುರಕ್ಕೆ ಹೋಗಕ್ಕ. ಏನು ಕಬ್ಬಿನ ಮಾಲಕರಿಗೆ ಹಾಳಾಗಿ ಬಿಟ್ಟಿ ಅನ್ನೆ? ಮಾಲಕ ಕೂತಾನ ಬಾಯಿಲೆ, ಹೆದರಬೇಡ, ಫ್ಯಾಕ್ಟ್ರಿ ನಿನ್ನೇನು ಹಂಚ್ಕೊಳಂಗಿಲ್ಲ. ಜಗತ್ತಿಗೆ ಅನ್ನ ಹಾಕಿದ ನಿಜವಾದ ತಾಕತ್ತಿನ ಮನುಷ್ಯ ರಸ್ತಾದಾಗ ಕುಂತಾನ, ಬುಡ ಬೆದರಾಕತ್ತೈತೆ. ಒಂದಿನ ಮುಗಿತದ, ಎರಡು ದಿನ ಮುಗಿತದ, ಮುರಿಬಹುದು. ಎಲ್ಲಾರ ನಿನ್ನ ಕ್ಷೇತ್ರದಾಗ ಮಾಡಿದಂಗ ಮಾಡಿ ಅನಿಲ್ಲಿ. ಆ ಎಲ್ಲರ ಕಳ್ ಓಟ್ ಹಾಕಿ ಐದೈದು ಲಕ್ಷ ಕೊಟ್ಟು ರಾತ್ರಿ ಒಂದಕ್ಕೆ ಹೋಗಿ ಗಾಡಿ ಹಾಕೊಂಡು ಹೋಗಿ ಆ ಡಿ ಸಿ ಸಿ ಬ್ಯಾಂಕಿನ ನಡೆದೈತ್ಲ ಅಧ್ಯಕ್ಷ ಮಾಡಕ್ ಏನಾರೇ ಮಾಡ್ಕೋ, ಅದನ್ನ ಮಾರಿ, ನಮ್ಗೇನ್ ಸಂಬಂಧ ಇಲ್ಲ. ರೈತಗೆ ಬೆಲೆ ಕೊಡ್ರಿ. ನಾ ಬಾಳ ಮಾತಾಡಂಗಿಲ್ಲ, ಮೈಕ್ ಬಂದ್ರೆ ಹಿಂಗ ಹಾಕೈತ್ ನೋಡಂಬುದು ಬೇಡ ಅಂದಿರ್ತೀನಿ. ಅದಕ್ಕೆ ನಮ್ಮ ಅಧ್ಯಕ್ಷರು ಮಾತಾಡ್ತಾರ. ಎಲ್ಲರಿಗೂ ಧನ್ಯವಾದಗಳು.